ಸಿದ್ದರಾಮಯ್ಯನವರ ಸರ್ಕಾರ ಅನ್ನಭಾಗ್ಯ ಅನ್ನಭಾಗ್ಯ ಅಂತೇಳಿ ಕನ್ನ ಭಾಗ್ಯವನ್ನ ಕೊಟ್ಟಿದ್ದಾರೆ. ಈಗ ಯಾವ ಸರ್ಕಾರ ಮೊದಲು ಕೊಡ್ಬೇಕಾಗಿರೋದು ಅನ್ನ, ತಿನ್ನಕ್ಕೆ ಅನ್ನ ಕೊಡ್ಬೇಕು. ಇವತ್ತು ಅದೇ ಸರ್ಕಾರ ಅನ್ನವನ್ನ ಕದಿಯೋ ಕೆಲಸ ಮಾಡಿ ಇವತ್ತು ಲಕ್ಷಾಂತರ ಜನ. ನಾನು ಅರಸು ಕಾಲೋನಿಗೆ ಬಂದಿದ್ದೀನಿ, ಇದ್ರ ಹೆಸರೇ ಅರಸು ಕಾಲೋನಿ, ಸ್ಲಮ್ ಇದು. ಅಲ್ಲಿ ಆ ತಾಯಿ ಹೇಳ್ತಾ ಇದ್ಲು, ಆ ಆ ತಾಯಿಗೆ ಹನ್ನೆರಡು ವರ್ಷ ಇದ್ದಾಗ ಬಂದಿದ್ದು, ಈಗ ಅಮ್ಮನಿಗೆ ಎಪ್ಪತ್ತು ವರ್ಷ, ಅಂದ್ರೆ ಸುಮಾರು ನಲವತ್ತೈದು ವರ್ಷದಿಂದ ರೇಷನ್ ಕಾರ್ಡ್ ಇದ್ದದ್ದು, ನಲವತ್ತೈದು ವರ್ಷದಿಂದ ರೇಷನ್ ಕಾರ್ಡ್ ಇದ್ದಿದ್ದು ಈಗ ಏಕಾಏಕಿ ಮಾಯ ಆಗೋಗ್ಬಿಟ್ಟಿದೆ. ಅಂದ್ರೆ ಸಿದ್ದರಾಮಯ್ಯನವ್ರು ಹೇಳಿದ್ರು ಸರ್ಕಾರಿ ನೌಕರರು ಎಷ್ಟಿದ್ದಾರೆ ಸರ್ಕಾರಿ ನೌಕರರು, ಇನ್ನು ಅವರ ಅಂಕಿ ಅಂಶದ ಪ್ರಕಾರ ಇನ್ನೂರೈವತ್ತು ಜನ ಏನೋ ತೋರಿಸ್ತಾ ಇದ್ದಾರೆ. ಇನ್ನೂರೈವತ್ತು ಜನ ಸರ್ಕಾರಿ ನೌಕರರಿರೋದು. ಈ ಇನ್ನೂರೈವತ್ತು ಜನಕ್ಕೆ ನೀವು ಹನ್ನೆರಡು ಲಕ್ಷ ರೇಷನ್ ಕಾರ್ಡ್ನ ಹೆಂಗ್ ರದ್ದು ಮಾಡಿದ್ರಿ? ಇನ್ನೂ ಹನ್ನೆರಡು ಲಕ್ಷ ರೇಷನ್ ಕಾರ್ಡ್ನ ರದ್ದು ಮಾಡಕ್ ಹೋಗಿದ್ದೀರಾ. ಅಂದ್ರೆ ಒಂದ್ ಕಡೆ ನೆನ್ನೆ ಸಿದ್ದರಾಮಯ್ಯ ಮೀಟಿಂಗ್ ಮಾಡಿ ಏನು ಭಯ ಬೀಳ್ಬೇಡ್ರಿ ಅಂತ. ಏನ್ ಭಯ ಬೀಳ್ಬಾರ್ದು ಅಂದ್ರೆ ಏನು? ಇನ್ನೊಬ್ಬ ಮಿನಿಸ್ಟ್ರು ಹೇಳ್ತಾರೆ, ಆರೋಗ್ಯ ಆಹಾರ ಸಚಿವರು, ಮತ್ತೆ ಅರ್ಜಿ ಹಾಕ್ಬೇಕಂತೆ. ಯಾಕೆ ಅರ್ಜಿ ಹಾಕ್ಬೇಕು? ತಪ್ಪು ಮಾಡಿದವ್ರು ನೀವು, ಕ್ಯಾನ್ಸಲ್ ಮಾಡಿದವ್ರು ನೀವು. ನೀವು ಕ್ಯಾನ್ಸಲ್ ಮಾಡೋವಾಗ ಏನೋ ಅರ್ಜಿ ಕೊಟ್ಟಿದ್ರ ಅವ್ರಿಗೆ? ನೋಟಿಸ್ ಕೊಟ್ಟಿದ್ರಾ? ಏನು ಇಲ್ಲ. ಇರೋ ಇರೋ ಸುಮ್ಮನಿರಪ್ಪ, ನೋಟಿಸು ಕೊಟ್ಟಿಲ್ಲ. ಈಗ ಅರ್ಜಿ ಹಾಕಿ ಅಂದ್ರೆ, ಅರ್ಜಿ ಹಾಕಿದ್ರೆ ಒಂದೊಂದು ರೇಷನ್ ಕಾರ್ಡ್ಗೆ ನಿಮ್ಮ ಹತ್ರ ಹತ್ತರಿಂದ ಹದಿನೈದು ಸಾವಿರ ವಸೂಲಿ ಮಾಡ್ತೀರಾ. ಲಂಚ ವಸೂಲಿ ಮಾಡಕ್ಕೆ ಮತ್ತೊಂದು ದಾರಿಯನ್ನ ಹುಡ್ಕೊಂಡಿದ್ದೀರ. ಈಗಾಗಲೇ ಬೆಲೆ ಏರಿಕೆ ಆಯ್ತು, ಪೆಟ್ರೋಲ್ ಆಯ್ತು, ಡೀಸೆಲ್ ಆಯ್ತು, ಹಾಲು ಆಯ್ತು, ಆಲ್ಕೋಹಾಲ್ ಆಯ್ತು, ಮನೆ ತೆರಿಗೆ ಆಯ್ತು, ಸ್ಟ್ಯಾಂಪ್ ಡ್ಯೂಟಿ ಆಯ್ತು. ಈಗ ರೇಷನ್ ಕಾರ್ಡಲ್ಲೂ ದುಡ್ಡು ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಅಂದ್ರೆ ಲಂಚಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದೀರಾ. ಇಷ್ಟೊಂದು ಸುಮಾರು ಹನ್ನೆರಡು ಲಕ್ಷ ಕ್ಯಾನ್ಸಲ್ ಆಗಿದೆ. ಸಿದ್ದರಾಮಯ್ಯ ಹೇಳ್ತಾರೆ ಎಲ್ಲ ಅರ್ಜಿ ಹಾಕೊಳ್ಳಿ ಅಂತ. ಯಾಕಪ್ಪ ಅರ್ಜಿ ಹಾಕ್ಬೇಕು? ಯಾಕೆ ಅರ್ಜಿ ಹಾಕ್ಬೇಕು? ಕ್ಯಾನ್ಸಲ್ ಮಾಡೋವಾಗ ಏನ್ ಮಣ್ಣು ತಿಂತಾ ಇದಾರ ನಿಮ್ಮ ಅಧಿಕಾರಿಗಳು? ಜ್ಞಾನ ಇರ್ಲಿಲ್ವ ಅವಾಗ? ಯಾವುದೇ ಕಾರಣಕ್ಕೂ ಅರ್ಜಿ ಹಾಕಂಗಿಲ್ಲ, ಎಲ್ಲಾರ್ದು ಹಂಗೆ ರಿಟೈನ್ ಮಾಡ್ಬೇಕು ವಾಪಸ್. ಎಲ್ಲ ಹನ್ನೆರಡು ಲಕ್ಷ ಏನಿದೆ ಅಷ್ಟುನು ರಿಟೈನ್ ಮಾಡ್ಬೇಕು. ಆಮೇಲೆ ನಿಮ್ಗೆ ಯಾರು ಸರ್ಕಾರಿ ನೌಕರರಿದಾರೋ ಅದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಏಕಾಏಕಿ ನೀವು ಹನ್ನೆರಡು ಲಕ್ಷ ಮಾಡ್ಬಿಟ್ಟು ಪಾಪ ಈ ತಿಂಗಳಿಗೆ ಅನ್ನಕ್ಕೆಲ್ಲ ಹೋಗ್ತಾರ ಅವರು. ಇದನ್ನೇ ಜೀವ ನಂಬ್ಕೊಂಡಿದ್ದಾರೆ ಎಲ್ಲ. ಮನೆ ಕೆಲಸ, ಮನೆ ಕೆಲ್ಸಕ್ಕೆ ಎಷ್ಟು ಬರ್ತದೆ ದುಡ್ಡು? ಎರಡರಿಂದ ಮೂರ್ ಸಾವಿರ ಬರುತ್ತೆ. ಊಟ ಹೆಂಗ್ ಮಾಡ್ತಾರ ಅವರು? ಮನೆ ಬಾಡಿಗೆ ಹೆಂಗ್ ಕಟ್ತಾರೆ? ಇವತ್ತು ದೇವಸ್ಥಾನದ ಮುಂದೆ ಹೂವ ಮಾರ್ತಾ ಇರೋರು ಕಟ್ ಮಾಡಿದ್ದೀರಾ. ದೇವಸ್ಥಾನದ ಮುಂದೆ ಹೂವ ಮಾರೋರು, ದಾರಿಯಲ್ಲಿ ಸೊಪ್ಪು ಮಾರೋರು, ಅವ್ರದ್ದು ರೇಷನ್ ಕಾರ್ಡ್ ಕಟ್ ಮಾಡಿದ್ದೀರ. ಇದು ಮನೆಯಾಳ ಸರ್ಕಾರ. ಇದು ಈ ತರ ಪಾಪ ಮಾಡಿದ ಸರ್ಕಾರ ನಿಜವಾಗೂ ನಿಮ್ಗೆ ನರ್ಕದಲ್ಲೂ ಸ್ಥಾನ ಇಲ್ಲ. ನಿಮ್ ನರ್ಕಕ್ಕೆ ಹೋದ್ರೆ ಅಲ್ಲೂ ಗೇಟ್ ಪಾಸ್ ಕೊಡ್ತಾರೆ ನಿಮ್ಗೆ ಅಂತ ಅನ್ನ ಕೀಳುವಂತ ಕೆಲಸವನ್ನ ಇವತ್ತು ಮಾಡಿದರೆ ಇದ್ರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೀರಿ. ವಿಧಾನಸಭೆ ಅಧಿವೇಶನದಲ್ಲೂ ಕೂಡ ನಾವು ದೊಡ್ಡ ಹೋರಾಟವನ್ನ ಮಾಡ್ತೀರಿ. ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವ್ ಹೇಳಿದ್ದೀರ ಅವ್ರಿಗೆಲ್ಲ ಇಮಿಡಿಯೇಟ್ ಆಗಿ ರೇಷನ್ ಕಾರ್ಡ್ ಅನ್ನ ಅರ್ಜಿ ಹಾಕದೆ ಅದು ಕೊಡ್ಬೇಕು ಅವ್ರಿಗೆ. ನೀವ್ ಏನ್ ಕ್ಯಾನ್ಸಲ್ ಮಾಡಿದೀರಾ ಅದನ್ನ ಮತ್ತೆ ಚಾಲು ಮಾಡ್ಬೇಕು. ನಿಮ್ಗೆ ಏನಾನ ಡೌಟ್ ಇದ್ರೆ ಯಾರ ಮೇಲೆನ ಅವ್ರ ಮನೆಗೆ ಬಂದು ನೋಟಿಸ್ ಕೊಟ್ಟು ಅವ್ರ ದಾಖಲೆ ತರಿಸಿ ಆಮೇಲೆ ಕ್ಯಾನ್ಸಲ್ ಮಾಡಿ. ಏಕಾಏಕಿ ಕ್ಯಾನ್ಸಲ್ ಮಾಡಕ್ಕೆ ನಿಮ್ಗೆ ಯಾವ ಅಧಿಕಾರ ಕೊಟ್ಟರು?